Blue light, anti glare, photochromatic ಅಥವಾ ಪ್ರೋಗ್ರೆಸಿವ್ ಲೆನ್ಸ್ಗಳಲ್ಲಿ ಗೊಂದಲವೇ? ನಿಮಗಾಗಿ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಮನೀಶ್, T twenty Opticals ನ ರಿಫ್ರಾಕ್ಷನಿಸ್ಟ್ ಮತ್ತೆ ಕೋ ಫೌಂಡರ್. ಇವತ್ತು ನಿಮ್ಮ ಲೈಫ್ ಸ್ಟೈಲ್ಗೆ ಸೂಟ್ ಆಗುವಂತ ರೈಟ್ ಲೆನ್ಸ್ ಹೇಗೆ ಚೂಸ್ ಮಾಡಬೇಕು ಅಂತ ತಿಳಿಸ್ತೀನಿ. ಮೊದಲು ದಯವಿಟ್ಟು ನೀವು ದಿನ ದಿನದಲ್ಲೂ ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಗಮನಿಸಿ. ಕಂಪ್ಯೂಟರ್ ಮುಂದೆನಾ, ಹೊರಗೆ ಕೆಲಸ ಮಾಡ್ತೀರಾ, ಸ್ಕ್ರೀನ್ ಮುಂದೆನ ಕೆಲಸ ಮಾಡ್ತೀರಾ ಅಂದ್ರೆ ಯೂಸ್ಫುಲ್. ಈ ಲೆನ್ಸಸ್ ಮೊಬೈಲ್ ಮತ್ತು ಕಂಪ್ಯೂಟರ್ ನಿಂದ ಬರುವ ಹಾನಿಕಾರಕ ನೀಲಕಿರಣನ ಕಣ್ಣುಗಳ ಒಳಗೆ ಬರುವುದನ್ನು ತಡೆಕೊಳ್ಳುತ್ತವೆ. ನೈಟ್ ಡ್ರೈವ್ ಮಾಡಕ್ಕೆ ಮತ್ತೆ ಆಫೀಸ್ ಲೈಟಿಂಗ್ ಆಲ್ ಕ್ಲಾರಿಟಿ ಕೊಡುತ್ತೆ. ಹೊರಗೆ ಹೋಗಿದಾಗ ಸನ್ಗ್ಲಾಸಸ್ ಆಗಿ ಡಾರ್ಕ್ ಆಗುತ್ತೆ. ಡಿಸ್ಟೆನ್ಸ್ ಮತ್ತು ರೀಡಿಂಗ್ ಪವರ್ ಬೇಕು ಅಂದ್ರೆ ಇದೇ ಬೆಸ್ಟ್. ಜಾಸ್ತಿ ಪವರ್ ಇದ್ರೆ ಥಿನ್ ಲೆನ್ಸಸ್ ಬೇಕು ಅಂದ್ರೆ ಇದು. ಇನ್ನೂ ಕ್ವಶನ್ಸ್ ಇದ್ರೆ ಕಮೆಂಟ್ ಮಾಡಿ, ವಿಸಿಟ್ ಮಾಡಿ T twenty Opticals ಗೆ ಫ್ರೀ ಕನ್ಸಲ್ಟೇಷನ್ಗೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ ಅಲ್ಲಿ.